ನಮ್ಮನ್ನ ಜಾರದಂತೆ ಯಾವುದು ಕಾಪಾಡುತ್ತೆ ನೋಡಿ, ಅದು ಧರ್ಮ ಮಕ್ಕಳೇ. ನಮ್ಮನ್ನ ಜಾರದ ಹಾಗೆ, ಅವನತಿಗೆ ತಳ್ಳದ ಹಾಗೆ ಯಾವುದು ಕಾಪಾಡುತ್ತೆ ಅದು ಧರ್ಮ. ಈ ಧರ್ಮ ಅನ್ನೋದು ನಮ್ಮ ಕ್ರಿಯೆಯಿಂದ, ನಡವಳಿಕೆಯಿಂದ ಸಾಬೀತಾಗಬೇಕಾಗಿದೆ. ಅಂತ ಧರ್ಮವನ್ನ, ಮನುಷ್ಯತ್ವವನ್ನ ಮತ್ತೆ ಮತ್ತೆ ನಮ್ಮ ಸಾಹಿತ್ಯ ನಮಗೆ ಕಾಣಿಸ್ತಾ ಇರ್ತದೆ. ಪರ್ಷಿಯನ್ ಕವಿಯೊಬ್ಬ ಹೇಳ್ತಾನೆ, ಮಾನವೀಯತೆ ಎಂದರೇನು? ಹಸಿದವನ ಮುಂದೆ ಊಟ ಮಾಡಬೇಡ. ಊಟ ಮಾಡಬೇಡ ಅಂತ ಹೇಳಿಲ್ಲ ಅವರು. ಹಸಿದವರ ಮುಂದೆ ಊಟ ಮಾಡಬೇಡ, ತಬ್ಬಲಿ ಮಗುವಿನ ಮುಂದೆ ನಿನ್ನ ಮಗುವನ್ನ ಮುದ್ದಿಸಬೇಡ. ಹಾಗೆ ಒಂದು ವೇಳೆ ನೀನು ಮಾಡಿದ್ರೆ ಅದು ಕ್ರೌರ್ಯ ಆಗತ್ತೆ, ಅಮಾನವೀಯ ಆಗತ್ತೆ. ಬಹುಶಃ ಈ ಸೂಕ್ಷ್ಮಗಳು ಅದಕ್ಕೆ ಹೇಳುವಂತದ್ದು ಬದುಕಿನ ಸಂದರ್ಭದಲ್ಲಿ ಯಾವ್ಯಾವ ರೀತಿಯ ಎಚ್ಚರವನ್ನ ನಾವು ಕಾಪಾಡ್ಕೊಳ್ಬೇಕಾಗತ್ತೆ. ನಾನು ಆಗ ಹೇಳಿದೆ, ಗುರುವಿನ ಬಗ್ಗೆ ನಮ್ಮ ಈ ನಾಡಿನಲ್ಲಿ ಎಂಥ ಒಂದು ಉದಾತ್ತ ಭಾವ ಇತ್ತು. ಬರೀ ಗುರುಗಳ ಬಗ್ಗೆ ಮಾತ್ರ ಅಲ್ಲ ಮಕ್ಕಳೇ, ಅಪ್ಪನ ಬಗ್ಗೆ ಅಮ್ಮನ ಬಗ್ಗೆ ಕೂಡ. ನಾನು ಚಿಕ್ಕದಿರುವಾಗ ಕೆಲವರ ಮನೆಯಲ್ಲಿ ಫೋಟೋ ಇತ್ತು, ಯಾವುದು? ಮಾತೃದೇವೋ ಭವ, ಪಿತೃದೇವೋ ಭವ, ಗುರುದೇವೋ ಭವ, ಅತಿಥಿ ದೇವೋ ಭವ, ಈ ರೀತಿಯಲ್ಲಿ. ಮೊನ್ನೆ ಮೊನ್ನೆ ನಮ್ಮದೇ ದೇಶದ ಜಾರ್ಖಂಡದಲ್ಲಿ ನಡೆದಂತ ಒಂದು ಘಟನೆ ವರದಿ ಇದು. ಸೌಖ್ಯ ಇಲ್ಲ ಅಮ್ಮನಿಗೆ, ಸೌಖ್ಯ ಇಲ್ಲದ ಅಥವಾ ಹುಷಾರು ತಪ್ಪಿದಂತ ಅಮ್ಮನನ್ನ ಮನೆಯಲ್ಲಿ ಕೋಣೆಗೆ ಹಾಕಿ ಆ ಮಗ ತನ್ನ ಹೆಂಡತಿ ಮಕ್ಕಳ ಜೊತೆಯಲ್ಲಿ ಮಹಾಕುಂಭ ಮೇಳಕ್ಕೆ ಹೊರಟೋಗಿದ್ರಂತೆ. ಕೊನೆಗದು ಸುದ್ದಿ ಆಯ್ತು. ಆ ಮಗನನ್ನ ಪ್ರಶ್ನೆ ಮಾಡಿದಾಗ ಮಗ ಹೇಳ್ತಾರೆ, ನಾನು ಅಮ್ಮನಿಗೆ ಬೇಕಾದಂತ ನೀರು, ಔಷಧ, ಊಟಕ್ಕೆಲ್ಲ ಅಲ್ಲಿ ಇಟ್ಟು ವ್ಯವಸ್ಥೆ ಮಾಡಿಟ್ಟು ಹೋಗಿದ್ದೆ. ಯೋಚನೆ ಮಾಡಿ ವಿದ್ಯಾರ್ಥಿಗಳೇ, ನೀವು ಚಿಕ್ಕವರು, ಆದ್ರೂ ನಿಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿ ಇದ್ರೆ ನಿಮ್ಗೆ ಗೊತ್ತಾಗತ್ತೆ, ಯಾವತ್ತೂ ಹಿರಿಯ ಜೀವಗಳಿಗೆ ಬೇಕಾಗೋದು ಊಟ ತಿಂಡಿಯ ಸಂಭ್ರಮಗಳಲ್ಲ, ಒಂದಷ್ಟು ಪ್ರೀತಿ, ಒಂದಷ್ಟು ಸಾಮೀಪ್ಯ, ಒಂದಷ್ಟು ಒಡನಾಟ. ನಮ್ಮ ಸಂಸ್ಕೃತಿ ಒಳಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ತಾಯಿ ತಂದೆಯ ಬಗ್ಗೆ ಎಷ್ಟು ಅಪಾರವಾದಂಥ ಗೌರವವನ್ನು ಇಟ್ಟುಕೊಂಡು ಅವರ ಸೇವೆಯನ್ನ ಮಾಡಿದಂಥ ಕಥನಗಳು ನಿರೂಪಿಸ್ತಾ ಹೋಗ್ತಾವೆ. ಅಂತ ಕಥೆಗಳನ್ನ ಅಥವಾ ಪುರಾಣವನ್ನ ಕೇಳಿಯೂ ಕೂಡ ಬಹುಶಃ ಕಾಣುವ ದೇವರಾದಂಥ ಅಪ್ಪ ಅಮ್ಮನನ್ನೇ ಬದಿಗೆ ತಳ್ಳಿಬಿಟ್ಟು ಕಾಣದ ದೇವರನ್ನ ಹುಡುಕಿಕೊಂಡು ಹೋಗುವ ಮನುಷ್ಯ ನಡೆಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ಗೊತ್ತಾಗ್ತಾ ಇಲ್ಲ ಮಕ್ಕಳೇ.